ಬೆಂಗಳೂರು, ಆಗಸ್ಟ್ 26. ಗಾಂಧಿನಗರದ ಹೃದಯಭಾಗದಲ್ಲಿ ಜನಸ್ನೇಹಿ ಸೇವೆಯ ಹೊಸ ಅಧ್ಯಾಯ ಬರೆಯುತ್ತಿದೆ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್. ಇಂದು ಗಾಂಧಿನಗರದಲ್ಲಿ ಈ ಹೊಸ ಶಾಖೆಯ ಅದ್ದೂರಿ ಉದ್ಘಾಟನೆ ನೆರವೇರಿತು. ಓಂ ಪ್ಲಾಜಾದಲ್ಲಿ ಅಲಂಕೃತ ವಾತಾವರಣ, ಭಕ್ತಿಭಾವದ ನಾದ, ಹೂವಿನ ಅಲಂಕಾರ ಮತ್ತು ಬಲೂನ್ಗಳೊಂದಿಗೆ ಬ್ಯಾಂಕ್ ಆವರಣ ಹಬ್ಬದ ಮೆರವಣಿಗೆಯಂತಿತ್ತು. ದೈವಿಕ ವಾತಾವರಣದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮದೊಂದಿಗೆ ಉದ್ಘಾಟನೆ ಶುರುವಾಯಿತು. ಮಂತ್ರೋಚ್ಚಾರಣೆಯ ಮಧ್ಯೆ ಬ್ಯಾಂಕ್ ಅಭಿವೃದ್ಧಿಗೆ ಪ್ರಾರ್ಥನೆ ಸಲ್ಲಿಸಲಾಯಿತು. ಅಧ್ಯಕ್ಷರಾದ ಡಿ.ಆರ್. ವಿಜಯಸಾರಥಿ ಅವರು ದೀಪ ಹಚ್ಚಿ ಗಾಂಧಿನಗರ ಶಾಖೆಯ ಹೊಸ ಪ್ರಯಾಣವನ್ನು ಅಧಿಕೃತವಾಗಿ ಪ್ರಾರಂಭಿಸಿದರು. ಹೊಸ ಶಾಖೆಯು ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ಗ್ರಾಹಕ ಕೇಂದ್ರಿತ ಸೇವೆಗೆ ಸಜ್ಜಾಗಿದೆ. ಜನರ ವಿಶ್ವಾಸವೇ ನಮ್ಮ ಶಕ್ತಿ ಎಂದು ಬ್ಯಾಂಕ್ ಪ್ರತಿಜ್ಞೆ ಮಾಡಿದೆ. ಹೆಚ್ಚು ಜನರಿಗೆ ಆರ್ಥಿಕ ಸಬಲೀಕರಣ, ಸಣ್ಣ ವ್ಯಾಪಾರಿಗಳಿಗೆ ನೆರವು ಮತ್ತು ಸಮಾಜಮುಖಿ ಬ್ಯಾಂಕಿಂಗ್ ನಮ್ಮ ಉದ್ದೇಶ. ಹೆಚ್ಚು ಜನರಿಗೆ ಆರ್ಥಿಕ ಸಬಲೀಕರಣ, ಸಣ್ಣ ವ್ಯಾಪಾರಿಗಳಿಗೆ ನೆರವು ಮತ್ತು ಸಮಾಜಮುಖಿ ಬ್ಯಾಂಕಿಂಗ್ ನಮ್ಮ ಉದ್ದೇಶ. ಗಾಂಧಿನಗರದಲ್ಲಿ ಅರಳಿದ ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಹೊಸ ಶಾಖೆ ಜನಸೇವೆಗೆ ಮತ್ತೊಂದು ದಾರಿಯಾಗಿದೆ. ವಿಶ್ವಾಸ, ಸೇವೆ ಮತ್ತು ಬೆಳವಣಿಗೆ, ಇದೇ ನಮ್ಮ ಮಾರ್ಗ. ಶ್ರೀ ಸುಬ್ರಹ್ಮಣ್ಯೇಶ್ವರ ಕೋಆಪರೇಟಿವ್ ಬ್ಯಾಂಕ್ ಇಂದಿಗೆ ಬೆಂಗಳೂರಿನ ಒಂಬತ್ತು ಕಡೆಗಳಲ್ಲಿ ತನ್ನ ಶಾಖೆಗಳನ್ನು ಸ್ಥಾಪಿಸಿಕೊಂಡಿದೆ. ಅವೆನ್ಯೂ ರಸ್ತೆಯಲ್ಲಿ ಪ್ರಾರಂಭವಾದ ಶಾಖೆಯು ಈಗ ಗಾಂಧಿನಗರಕ್ಕೆ ಸ್ಥಳಾಂತರಗೊಂಡಿದೆ. ಈ ಬದಲಾವಣೆ ಕೇವಲ ವಿಳಾಸ ಬದಲಾವಣೆ ಅಲ್ಲ, ಇದು ಹೆಚ್ಚಿನ ಜನರ ತಲುಪುವ ದಾರಿಯಾಗಿದೆ. ಇತ್ತೀಚೆಗೆ ನಡೆದ ಠೇವಣಿ ಮೇಳದಲ್ಲಿ ಕೋಟಿ ಕೋಟಿ ರೂಪಾಯಿಗಳ ಠೇವಣಿ ಸಂಗ್ರಹಿಸುವಲ್ಲಿ ಬ್ಯಾಂಕ್ ಯಶಸ್ವಿಯಾಗಿದೆ. ಇದು ಬ್ಯಾಂಕ್ನ ಮೇಲೆ ಜನ ಹೊಂದಿರುವ ವಿಶ್ವಾಸದ ಜೀವಂತ ಸಾಕ್ಷಿಯಾಗಿದೆ. ಮುಂದಿನ ಆರ್ಥಿಕ ವರ್ಷದಲ್ಲಿ ಬ್ಯಾಂಕ್ ಸಂಪೂರ್ಣ ಡಿಜಿಟಲೀಕರಣಗೊಳ್ಳಲಿದೆ. ಆನ್ಲೈನ್ ಬ್ಯಾಂಕಿಂಗ್, ಸುಲಭ ಹಣ ವರ್ಗಾವಣೆ ಮತ್ತು ಎಟಿಎಂ ಸೆಂಟರ್ ಆರಂಭದ ಮೂಲಕ ಜನರಿಗೆ ಹೆಚ್ಚು ಸೌಲಭ್ಯ ಒದಗಿಸಲಾಗುವುದು. ಗ್ರಾಹಕರಿಗೆ ಠೇವಣಿಯ ಭದ್ರತೆ ಮಾತ್ರವಲ್ಲದೆ ಸಾಲ ಪಡೆಯುವವರಿಗೂ ಸರಳವಾದ ಪ್ರಕ್ರಿಯೆಯಲ್ಲಿ ಮನೆ ನಿರ್ಮಾಣ, ಉನ್ನತ ವ್ಯಾಸಂಗ ಮತ್ತು ವ್ಯಾಪಾರ ವೃದ್ಧಿಗೆ ನೆರವಾಗುವ ಸಾಲ ಸೌಲಭ್ಯ ಸಿಗಲಿದೆ. ಸಾಲ ನೀಡುವ ಮೊದಲು ಮೂರು ಹಂತಗಳಲ್ಲಿ ಲೀಗಲ್ ಒಪಿನಿಯನ್ ಪಡೆದು ಮಾತ್ರ ಸಾಲ ಮಂಜೂರು ಮಾಡಲಾಗುತ್ತದೆ. ಇದರಿಂದ ಬ್ಯಾಂಕ್ಗೆ ಮೋಸವಾಗುವ ಸಾಧ್ಯತೆ ಕಡಿಮೆಯಾಗುತ್ತದೆ. ಪಾರದರ್ಶಕ ಆಡಳಿತ, ಸಮರ್ಪಿತ ಅಧಿಕಾರಿ ವರ್ಗ ಹಾಗೂ ಸಿಬ್ಬಂದಿಗಳ ತೊಡಗು, ಇವುಗಳೇ ಈ ಬ್ಯಾಂಕ್ಗೆ ಜನಸ್ನೇಹಿ ಬ್ಯಾಂಕ್ ಎಂಬ ಕೀರ್ತಿ ತಂದಿವೆ. ಗೌರಿ ಗಣೇಶ ಹಬ್ಬದ ಹರ್ಷಭರಿತ ಸಂದರ್ಭದಲ್ಲಿ ಎಲ್ಲಾ ಸದಸ್ಯರು ಮತ್ತು ಗ್ರಾಹಕರಿಗೆ ಹೃತ್ಪೂರ್ವಕ ಶುಭಾಶಯಗಳು. ಕಾರ್ಯಕ್ರಮದಲ್ಲಿ ಬ್ಯಾಂಕ್ನ ಗೌರವಾನ್ವಿತ ನಿರ್ದೇಶಕರಾದ ವೆಂಕಟಾಚಲಪತಿ ಬಿಎಲ್ಪಿ, ರುದ್ರಮೂರ್ತಿ, ನಾಗಭೂಷಣ್ ಎಸ್, ಸತ್ಯಮೂರ್ತಿ ಎಂಸಿ, ಫಾಲನೇತ್ರ, ಲೋಹಿತ್ ಜಿ ನಂಜೇಗೌಡ, ಪಿಕೆ ರವೀಂದ್ರ ಎನ್.
Mahalakshmi H. Maruti, Annapoornamma, Rachana S, Jayalakshmi G. ತೋಟಗೇರರ ಸಾನ್ನಿಧ್ಯ ವಿಶೇಷವಾಗಿತ್ತು.
ಎಲ್ಲರಿಗೂ ಅಡ್ವಾನ್ಸ್ ಆಗಿ ಗೌರಿ ಗಣೇಶದ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾಕೆಂತಂದರೆ ಗೌರಿನ ಹೇಗೆ ಕರ್ಕೊಂಬರ್ತೀವೋ, ಗಣೇಶನ ಹೇಗೆ ಕರ್ಕೊಂಬರ್ತೀವೋ, ಈ ಸಂಸ್ಥೆ ಈ ಒಂದು ಶಾಖೆಯನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಉದ್ಘಾಟನೆ ಮಾಡೋ ಉದ್ದೇಶ ಏನು ಅಂದರೆ, ಗ್ರಾಹಕರಿಗೆ ಇನ್ನೂ ಹೆಚ್ಚಿನ ಸರ್ವೀಸು, ಹೆಚ್ಚಿನ ಒಂದು ಸೌಲಭ್ಯಗಳನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳಿ, ಹಾಗೆ ನಮ್ಮ ಸಂಸ್ಥೆಯು ಇನ್ನೂ ಹೆಚ್ಚಿಗೆ ಎಲ್ಲ ಕ್ಷೇತ್ರಗಳಲ್ಲೂ, ಎಲ್ಲ ಏರಿಯಾದಲ್ಲೂ ಒಂದೊಂದು ಬ್ರಾಂಚ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಇದು ಒಂದು ಪ್ರತಿಷ್ಠಿತವಾದ ಗಾಂಧಿನಗರಕ್ಕೆ ಈ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಇಷ್ಟು ನಿರಂತರವಾಗಿ 55 ವರ್ಷಗಳಿಂದ ಈ ಸಂಸ್ಥೆ ಏನು ಸೇವೆಯನ್ನು ಕೊಡ್ತಾ ಇದೆ, ಇನ್ನೂ ಹೆಚ್ಚಿಗೆ ಸೇವೆಯನ್ನು ಕೊಡೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ಒಂದು ಶಾಖೆಗಳನ್ನು ಡಿಜಿಟಲೈಸೇಷನ್ ಮಾಡಬೇಕು ಅಂತ ಹೇಳಿ ಆ ನಿಟ್ಟಿನಲ್ಲಿ ಆ ಶಾಖೆಗಳನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೀವಿ. ಯಾಕೆ ಅಂತಂದರೆ ಡಿಜಿಟಲೈಸೇಷನ್ ಬರಬೇಕಾದ್ರೆ ಹೆಚ್ಚಿನ ವಿಸ್ತಾರವಾಗಿರುವಂಥ ಬೇಕಾಗಿಲ್ಲ, ಕಡಿಮೆ ಜನ ಹೆಚ್ಚು ಕೆಲಸ ಮಾಡುವಂತಹ ಒಂದು ಧ್ಯೇಯವನ್ನು ಇಟ್ಕೊಂಡಿದ್ದೀವಿ. ಅದು ಮುಂದಿನ ದಿನಗಳಲ್ಲಿ ನಡೆಯುತ್ತೆ. ಈ ಮಾರ್ಚ್ 31 ಒಳಗಡೆ ನಾವು ಮೊದಲನೇ ಹೆಜ್ಜೆ ಇಟ್ಟು ಮೊಬೈಲ್ ಬ್ಯಾಂಕಿಂಗನ್ನು ಶುರು ಮಾಡ್ತಾ ಇದ್ದೀವಿ. ಹಾಗೆ ಗ್ರಾಹಕರಿಗೆ ಏನೇನು ಅನುಕೂಲಗಳು ಬೇಕೋ ಆ ಎಲ್ಲ ಅನುಕೂಲಗಳನ್ನು ನಮ್ಮ ಸಂಸ್ಥೆಯಿಂದ ಮಾಡಿಕೊಡೋ ಒಂದು ಉದ್ದೇಶದಿಂದ ಈ ಸಂಸ್ಥೆ ನಿರಂತರವಾಗಿ ಜನಸೇವೆಯನ್ನು ಮಾಡ್ತಾ ಇದ್ದೀವಿ.
ಸೊ ನಮ್ಮ ಬ್ಯಾಂಕು ಪ್ರಾರಂಭ ಆಗಿ 55 ವರ್ಷ ಆಯಿತು. ನಮ್ಮೆಲ್ಲರ ಒಂದು ಆಸೆ ಇತ್ತು ಗಾಂಧಿನಗರದಲ್ಲಿ ಒಂದು ಶಾಖೆ ಮಾಡಬೇಕು ಅಂತ. ಅದಕ್ಕೆ ಹಳೆ ಶಾಖೆ ಅಂದ್ರೆ ದೊಡ್ಡ ಬ್ರಾಂಚು, ಅದು ದೊಡ್ಡ ಬ್ರಾಂಚ್ ಬಿಟ್ಟು ಚಿಕ್ಕದಾಗಿ ಕಾಂಪ್ಯಾಕ್ಟ್ ಆಗಿರೋಂಗೆ ಅನುಕೂಲ ಹಂಗೆ ಮಾಡಿದ್ವಿ. ಇಲ್ಲಿ ಎಲ್ಲ ಸೇವೆನೂ ನೀಡ್ತೀವಿ. ಎಲ್ಲ ಗ್ರಾಹಕರು ಬಂದು ದಯವಿಟ್ಟು ಡೆಪಾಸಿಟ್ ಮಾಡಿ, ಲೋನ್ ತಗೊಳ್ಳಿ, ಬ್ಯಾಂಕಿನ ಸೇವೆನ ಅಳವಡಿಸ್ಕೊಳ್ಳಿ. ವಂದನೆಗಳು.